ಹಾಯ್, ಜೀವನದಲ್ಲಿ ಯಾವತ್ತಾದರೂ ಎಲ್ಲ ಪರಿಶ್ರಮ ಹಾಕ್ಬಿಟ್ರು ಸಹಿತ ಸೋತಿರೋ ತರ ಅನ್ಸಿದ್ಯಾ? ಹಾಗಿದ್ರೆ ಒಳ್ಳೇದು, ಯಾಕಂದ್ರೆ ಅದೇ ಕ್ಷಣ ನಿಮ್ಮ ಪುನರಾಗಮನ ಕತೆ ಆರಂಭ ಆಗ್ಬಿಡುತ್ತೆ. ಎಸ್, ಅದಕ್ಕಾಗಿ ಈ ಸ್ಟೆಪ್ಸ್. ಮೊದಲನೇ ಸ್ಟೆಪ್, ನೋವನ್ನ ಒಪ್ಕೊಳ್ಳಿ, ಓಡೋಗ್ಬೇಡಿ, ಅದನ್ನ ಅನುಭವಿಸಿ, ಅಲ್ಲಿ ನಿಮ್ಮ ಶಕ್ತಿ ಹುಟ್ಟುತ್ತೆ. ಎರಡನೇ ಸ್ಟೆಪ್ಪು, ಜೀವನ ನನಗೆ ಏನು ಕಲಿಸ್ತಾ ಇದೆ ಅನ್ನೋದನ್ನ ಕೇಳ್ಕೊಳ್ಳಿ. ಪ್ರತಿ ಸೋಲಲ್ಲೂ ಒಂದು ಪಾಠ ಇರುತ್ತೆ, ಅದನ್ನ ಕಂಡುಕೊಳ್ಳಿ. ಮೂರನೇ ಸ್ಟೆಪ್ಪು, ಕ್ರಿಯೆ ಅಥವಾ ಕ್ರಮನ ಆರಂಭಿಸಿ. ಚಿಕ್ಕದಾದ್ರೂ ಸರಿನೇ, ಯಾಕಂದ್ರೆ ಸಣ್ಣ ಸಣ್ಣ ಹೆಜ್ಜೆಗಳು ದೊಡ್ಡ ದೊಡ್ಡ ಬದಲಾವಣೆಗಳನ್ನ ತಂದು ಬಿಡುತ್ತೆ. ಅಂತಿಮವಾಗಿ ಒಂದು ಕೆಟ್ಟ ಅಧ್ಯಾಯ ನಿಮ್ಮ ಕಥೆಯ ಕೊನೆಯಲ್ಲ, ಅದು ನಿಮ್ಮ ಹಿಂದಿನ ಸೋಲಲ್ಲ, ನೀವು ನಿಮ್ಮ ಮುನ್ನಡೆಯಾಗಿರ್ತೀರ. ಸೊ 7 ಬಾರಿ ಬೀಳಿ, ಆದ್ರೆ 8 ಬಾರಿ ಎದ್ದೇಳಿ. ಇದು ನಿಮ್ಮ ಬೌನ್ಸ್ ಬ್ಯಾಕ್ ಕ್ಷಣ. Because ಹಿನ್ನಡೆ ಅನ್ನೋದು ಕೊನೆ ಅಲ್ಲ, ಅದು ಹೊಸ ಆರಂಭ. ಸೊ ಈ ವಿಡಿಯೋನ ನೋಡಿ ನಿಮ್ಮ ಶಕ್ತಿಯನ್ನ ಮತ್ತೆ ಮತ್ತೆ ಹೆಚ್ಚಿಸ್ಕೊಳ್ಳಿ.